ಹರಿವರಾಸನಂ ವಿಶ್ವಮೋಹನಂ ಹರಿದಪ ಸ್ವಾಮಿ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಪ್ರಣಯ ಸತ್ಯಕಂ ಪ್ರಾಣನಾಯಕಂ ಪ್ರಣತಕಲ್ಪಕಂ ಸುಪ್ರಭಾಜಿತಂ ಪ್ರಣವಮಂದಿರಂ ಕೀರ್ತನ ಪ್ರಿಯಂ ಹರಿಹರಾತ್ಮಜಂ ದೇವಮಾಶ್ರಯೇ. ತುರಗವಾಹನಂ ಸುಂದರಾನನಂ ವರಗದಾಯುಧೋ ವೇದವರ್ಣಿತೋ ಗುರುಕೃಪಾಕರೋ ಕೀರ್ತನ ಪ್ರಿಯಂ ಹರಿಹರಾತ್ಮಜಂ ದೇವಮಾಶ್ರಯೇ. ತ್ರಿಭುವನಾರ್ಚಿತಂ ದೇವತಾತ್ಮಕಂ ತ್ರಿನಯನಂ ಪ್ರಭಂ ದಿವ್ಯದೇಶಿಕಂ ತ್ರಿದಶ ಪೂಜಿತಂ ಚಿಂತಿತಪ್ರದಂ ಹರಿಹರಾತ್ಮಜಂ ದೇವಮಾಶ್ರಯೇ. ಭವಭಯಾಪಹೋ ಭಾವುಕಾವಹಂ ಭುವನಮೋಹನೋ ಭೂತಿಭೂಷಣೋ ಧವಳವಾಹನೋ ದಿವ್ಯವಾರಣೋ ಹರಿಹರಾತ್ಮಜೋ ದೇವಮಾಶ್ರಯೇ. ಕಳಮೃದುಸ್ಥಿತಂ ಸುಂದರಾನನಂ ಕಳವಗೋಮಲೌ ಗಾತ್ರಮೋಹನೌ ಕಳಭಕೇಸರಿ ವಾಜಿವಾಹನಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶ್ರುತಿಜನಪ್ರಿಯಂ ಚಿಂತಿತಪ್ರದಂ ಶ್ರುತಿವಿಭೂಷಣೋ ಸಾಧುಜೀವನಂ ಶ್ರುತಿಮನೋಹರೋ. ಆ ಆ.
ಶ್ರುತಿ ಮನೋಹರೋ ಗೀತಲಾಲಸೋ ಹರಿಹರಾತ್ಮಜೋ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, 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 ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಓಂ ಸ್ವಾಮಿ
ಶರಣಮಯ್ಯಪ್ಪ.
ಓಂ ಸ್ವಾಮಿ
ಶರಣಮಯ್ಯಪ್ಪ.
ಓಂ ಸ್ವಾಮಿ
ಶರಣಮಯ್ಯಪ್ಪ.
ಈ ಪುಣ್ಯವಾದ ದಿವಸ ನಮ್ಮ ತುಮಕೂರಿನ ಕ್ಯಾತ್ಸಂದ್ರದಲ್ಲಿ ಬರತಕ್ಕಂಥ ಮಾರುತಿ ನಗರದಲ್ಲಿ ನಮ್ಮ ಶೂದ್ರಾದ ಧರ್ಮಶಾಸ್ತ್ರ ಭಕ್ತ ಮಂಡಳಿಯವರು ಸುಮಾರು 7 ವರ್ಷದಿಂದ ನಡೆಸಿ ಬರುತ್ತಿರುವಂತಹ ಈ ಅಯ್ಯಪ್ಪ ಸ್ವಾಮಿಯ ಒಂದು ಪುಣ್ಯವಾದ ಕಾರ್ಯ ಈ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ ಉನ್ನತವಾಗಿ ಬಹಳ ಸುಮಧುರವಾಗಿ ನಡೆಯುವಂತೆ ಆ ಅಯ್ಯಪ್ಪ ಸ್ವಾಮಿ ನಮಗೆ ಕರುಣಿಸಿದ್ದಾನೆ. ವರ್ಷ ವರ್ಷವೂ ಆ ಭಗವಂತನ ದರ್ಶನ ಮಾಡಲು ಕನ್ನಿಸ್ವಾಮಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಗುರುಸ್ವಾಮಿಗಳವರ ಹಬೆ ಹೆಚ್ಚಾಗ್ತಾ ಇದೆ, ಹೋಗುವಂತವರ ಭಕ್ತಿ ಉನ್ನತವಾಗಿ ಬೆಳಗ್ತಾ ಇದೆ ಅಂದ್ರೆ ಆ ಅಯ್ಯಪ್ಪ ಸ್ವಾಮಿ ಇಲ್ಲಿ ನೆಲೆಗೊಂಡಿದ್ದಾನೆ ಅಂತ ಅರ್ಥ. ವರ್ಷ ವರ್ಷವೂ ತನ್ನ ಕಾರ್ಯವನ್ನು ಹಿಮ್ಮಡಿಯಾಗಿ ಬೆಳೆಸ್ಕೊಳ್ತಾ ಒಂದು ಶಬರಿಯ ಒಂದು ಪುಣ್ಯವಾದಂಥ ದೇವಸ್ಥಾನವೇ ಇಲ್ಲಿಗೆ ಧರೆಗಿಳಿದು ಬಂದ ರೀತಿಯಲ್ಲಿ ಒಂದು ಅಲಂಕಾರ ಭರಿತವಾದಂತ ಒಂದು ಅಯ್ಯಪ್ಪ ಸ್ವಾಮಿಯ ಒಂದು ಅನುಗ್ರಹ ಇವತ್ತು ನಮಗೆಲ್ಲರಿಗೂ ಕೂಡ ಪಡಿತಾ ಇದೆ. ಆ ಅಯ್ಯಪ್ಪ ಸ್ವಾಮಿ ನೆನೆದವರ ಮನದಲ್ಲಿ ಎನ್ನುವ ಹಾಗೆ ನಿಮ್ಮೆಲ್ಲರ ಜೀವನದ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ಸುಖ ನೆಮ್ಮದಿ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಪ್ರತಿಯೊಬ್ಬರ ಮನೆಯಲ್ಲಿ ಆ ಅಯ್ಯಪ್ಪ ಸ್ವಾಮಿ ನೆಲೆಯೂರಲಿ, ನಮ್ಮ ಜೀವನವನ್ನ ಆ ಪರಮಾತ್ಮ ಪಾವನ ಮಾಡಲಿ ಅಂತ ನಾವೆಲ್ಲರೂ ಕೂಡ ಕೇಳ್ತಾ ಭಗವಂತನ ಅನುಗ್ರಹ, ಆ ಅಯ್ಯಪ್ಪ ಸ್ವಾಮಿಯ ಒಂದು ಆಶೀರ್ವಾದ ನಮಗೆ ನಿಮ್ಮೆಲ್ಲರಿಗೂ ಕೂಡ ತುಂಬಿರಲಿ ಅಂತ ಕೇಳ್ತಾ ಆ ಪರಮಾತ್ಮನಿಗೆ ಮಹಾಮಂಗಳಾರತಿಯನ್ನು ಹಾಡಿಸ್ತಾ ನಂತರ ಫಲಹಾರದ ವ್ಯವಸ್ಥೆ. ಪಾಪ ಎಲ್ಲ ತಣ್ಣೀರು ಸ್ನಾನ ಮಾಡ್ಬಿಟ್ಟು ಹೊಟ್ಟೆ ಹಸ್ತು ಬಿಟ್ಟದೆ, ಈಗ ಕೊಟ್ಟರು ಸಾಕಾಗ್ಬಿಟ್ಟದೆ. ಈಗ ಪರಮಾತ್ಮನ ಒಂದು ಪುಣ್ಯ ದೊರಕಲಿ ಅಂತ ಆ ಭಗವಂತನಿಗೆ ಅಯ್ಯಪ್ಪ ಸ್ವಾಮಿಗೆ ಆ ಅಭಯವನ್ನು ಕೇಳುವಂತಹದ್ದು ದಯಮಾಡಲಿಲ್ಲ ನಿಂತುಕೊಳ್ಳಿ. ಅಯ್ಯಪ್ಪ ಸ್ವಾಮಿಗೆ ಭಕ್ತಿಯಿಂದ ಆ ಅಯ್ಯಪ್ಪನಿಗೆ ಭಕ್ತಿಯಿಂದ ಮಂಗಳಾರತಿಯನ್ನು ಕೋರುತ್ತಾ ನಮ್ಮ ಕಾರ್ಯಕ್ರಮದ ಅಂತಿಮ ಕ್ಷಣ ಬರೋಣ. ದಯಮಾಡಿ ಆ ಅಯ್ಯಪ್ಪ ಸ್ವಾಮಿ ಅನುಗ್ರಹವನ್ನ ಪಡೆದುಕೊಳ್ಳೋಣ.